ವಿಧಾನ ಪರಿಷತ್ ಚುನಾವಣೆಯನ್ನ ಕಾಂಗ್ರೆಸ್ ಗಂಭೀರವಾಗಿ ಪರಿಗಣಿಸಿದ್ದು ಆರು ಕ್ಷೇತ್ರಗಳಲ್ಲಿ ಸಂಘಟಿತ ಪ್ರಯತ್ನದಿಂದ ಗೆಲ್ಲಲಿದ್ದೇವೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದರು. ಉಡುಪಿಯ ಕಾಂಗ್ರೆಸ್ ಕಚೇರಿಯಲ್ಲಿ ಸೋಮವಾರ ನೈಋತ್ಯ ಪದವೀಧರ ಕ್ಷೇತ್ರ, ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ಪೂರ್ವ ಸಿದ್ಧತಾ ಸಭೆಯಲ್ಲಿ ಮಾತನಾಡಿದರು. ಲೋಕಸಭೆ ಚುನಾವಣೆಯಲ್ಲಿ ಶಿವಮೊಗ್ಗ, ಉಡುಪಿ, ಚಿಕ್ಕಮಗಳೂರು ಸೇರಿದಂತೆ ರಾಜ್ಯದಲ್ಲಿ ಅತಿ ಹೆಚ್ಚು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜಯ ಸಾಧಿಸಲಿದೆ ಎಂದರು. ಜಿಲ್ಲಾಧ್ಯಕ್ಷ ಅಶೋಕ್ ಕುಮಾರ್ ಕೊಡಬೂರು ಅಧ್ಯಕ್ಷತೆ ವಹಿಸಿದ್ರು. ವಿಧಾನ ಪರಿಷತ್ ಸದಸ್ಯ ಮಂಜುನಾಥ್ ಭಂಡಾರಿ, ಪದವೀಧರ ಕ್ಷೇತ್ರ ಅಭ್ಯರ್ಥಿ ಆಯನೂರು ಮಂಜುನಾಥ್, ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಕೆಕೆ ಮಂಜುನಾಥ್, ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ, ಮಾಜಿ ಸಂಸದ ಜಯಪ್ರಕಾಶ್ ಹೆಗ್ಡೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕೊಟ್ಟು ಮತ್ತೆ ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮ್ನ ತಗೊಳ್ಳಿ ಅಂತೇಳಿ ನಾವೇ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಸ್ಟಾರ್ಟ್ ಈ ಅಕಾಡೆಮಿಕ್ ಇಯರಿಂದ ನೆಕ್ಸ್ಟ್ 3 ಇಯರ್ಸ್ ಒಳಗೆ 3000 ಶಾಲೆಗಳನ್ನ, ಯಾಕೆಂದರೆ KPS ಕರೆಕ್ಟಾ ನಿಮ್ಮ ಟಾಪರ್ಸ್ ಇವಾಗ 20% is only for this year, not for second and third exam. Any grace will be given academic ಇಯರಿಂದ next 3 years May ಆಯ್ತು ಕೊಡೋಣ. ಇನ್ನು ಒಂದು ಅರ್ಧ ದಿವಸ ಆದ.
ಆವತ್ತು ಸುರಿಗೆ ಬಂದ ಸಹ ನಮ್ಮ ಸುಚೇತಾ ಶೆಟ್ಟಿ ಕೊಲೆಯಲ್ಲಿ ಗೋಪಾಲ್ ಭಂಡಾರಿ ಸಂಬಂಧಿಕರೇ ಇದ್ದಾರೆ ಅಂತೇಳಿ ಗಟ್ಟಿ ಬೊಬ್ಬೆಯಲ್ಲಿ ಕೂಗಿ ಆವತ್ತು ಗೆದ್ದವರು ಶಾಸಕರಾದವರು ಸುನೀಲ್ ಕುಮಾರ್ ಅವರು. ಆನಂತರ ಆ ಬಗ್ಗೆ ಚಕರವನ್ನು ಎತ್ತದೆ ಬಿ ರಿಪೋರ್ಟ್ ಹಾಕಿ ಎಲ್ಲ ವಿಷಯವನ್ನು ಮಣ್ಣು ಮಾಡಿದವರು ಇದೇ ಸುನೀಲ್ ಕುಮಾರ್ ಅವರು. ಅದರಿಂದ ಸುನೀಲ್ ಕುಮಾರ್ ಅವರ ಬಣ್ಣ ಬಯಲಾಗಲಿಕ್ಕೆ ಶುರುವಾಗಿದೆ ಪರಶುರಾಮನ ಮೂರ್ತಿ ಮೂಲಕ. ಅವರು ಒಳ್ಳೆಯ ಉದ್ದೇಶ ಇಟ್ಕೊಂಡು ಅದು ಮಾಡಲಿಕ್ಕೆ ಹೋಗಿಲ್ಲ. ನಾವೆಲ್ಲ ಒಳ್ಳೆಯ ಉದ್ದೇಶದಲ್ಲಿ ಹೋಗ್ತಾ ಇದ್ದಾರೆ ಅಂತ ಅವರ ಹಿಂದೆ ಕೈ ಜೋಡಿಸಿದೆವು. ಮತ್ತು ಇದು ರಾಜಕೀಯಕ್ಕೋಸ್ಕರ ಇವರು ಮಾಡ್ತಾ ಇದ್ದಾರೆ.